ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತೊಂದು ನಿಮಗೆ ವಿಶೇಷವಾದಂಥ ಜಾಗ, ಬ್ರಿಟಿಷ್ ಕಾಲದಲ್ಲಿ ಕಟ್ಟಿದಂಥ ಒಂದು ಕಟ್ಟಡಗಳ ಬಗ್ಗೆ ತೋರಿಸ್ತೀನಿ. ಇದು ಬಂದು ಚಿಕ್ಕಮಗಳೂರು ಸಮೀಪ ಇದೆ. ಇದು ಒಂದು ಕಾಫಿ ಎಸ್ಟೇಟ್ ಇದೆ. ಸೊ ಇದ್ರ ಬಗ್ಗೆ ಈಗ ನಾವು ವಿವರವಾಗಿ ನೋಡೋಣಂತೆ. ಮಲೆನಾಡಿನ ದೃಶ್ಯಗಳು ಹೇಗಿರುತ್ತೆ, ಅಲ್ಲಿ ಜೀವನ ಹೇಗಿದೆ ಅನ್ನೋದ್ರ ಬಗ್ಗೆ ನೋಡೋಣ. ಬೆಂಗಳೂರಿನ ಜೀವನ ನಾವು ಕಾಂಕ್ರೀಟ್ ಕಾಡಿನಲ್ಲಿದ್ದಿದ್ದು, ಅದನ್ನು ಬಿಟ್ಟು ಕೆಲಸದ ನಿಮಿತ್ತ ಮಲೆನಾಡಿನತ್ತ ಪಯಣ ಬೆಳೆಸ್ತಾ ಇದ್ದೀವಿ. ಮಲೆನಾಡಲ್ಲಿದ್ದೀವಿ ಈಗ. ಇದು ಬಂದು ಎನ್ ಆರ್ ಪುರದ ಹತ್ತಿರ ಇರುವಂಥದ್ದು ಒಂದು ಊರು. ಸೊ ಅಲ್ಲಿಂದ ಹಾಗೆ ಮುಂದಕ್ಕೆ ನಮ್ಮ ಪಯಣ ಸಾಗತ್ತೆ. ಈಗ ನಾವು ಯಾವ ಜಾಗಕ್ಕೆ ಹೋಗ್ತಿದ್ದೀವೋ ಅದರ ಮಾಲೀಕರ ಮನೆ ಬಹಳ ಸುಂದರವಾಗಿ ವಾಸ್ತುಶಿಲ್ಪಿಗಳ ಹತ್ರ ಪ್ಲ್ಯಾನ್ ತಗೊಂಡು ನಿರ್ಮಿಸಿದಂಥ ಮನೆ ವಿಸ್ತಾರವಾಗಿದೆ. ಗುಡ್ಡದ ಮೇಲೆ ಮನೆ ಇದೆ. ಆ ಮನೆಯ ಸುತ್ತಲೂ ತಗ್ಗಿದೆ. ಅದರ ಎಡಬಲಗಳಲ್ಲಿ ಅವರ ಜಮೀನು, ಅಡಿಕೆ ತೋಟ ಆ ಥರದನ್ನೆಲ್ಲ ಅವರು ಅಲ್ಲಿ ಮಾಡ್ಕೊಂಡಿದ್ದಾರೆ. ಒಂದು ಹಳ್ಳಿಯ ಮನೆ ಆದರೂ ಸಿಟಿಯಲ್ಲಿರುವಂಥ ಮನೆಯ ಅಂದರೆ ಆ ಸೌಕರ್ಯಗಳು ಪ್ರತಿಯೊಂದನ್ನು ಇದರಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಈ ಮನೆಯನ್ನು ನಿರ್ಮಿಸಿಕೊಂಡಿದ್ದಾರೆ. ನೋಡಿ, ಕಾರ್ ಪಾರ್ಕಿಂಗ್ ಜಾಗ ಇರ್ಬೋದು ಅಥವಾ ಮನೆಯ ಸುತ್ತಾರೆ ಜಾಗಗಳು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಮನೆ ಸುತ್ತಲಿಂದ ಹಾಗೆ ನೋಡ್ತಾ ಹೋದರೆ ಎರಡೂ ಕಡೆ ಜಮೀನು, ಮಧ್ಯದಲ್ಲಿ ಒಂದು ಚಿಕ್ಕ ರಸ್ತೆ. ಈ ಬಣ್ಣವನ್ನು ನೋಡ್ತಾ ಇದ್ರೇ ಮನಸ್ಸಿಗೆ ಏನೋ ನೆಮ್ಮದಿ. ಸಿಟಿ ಜೀವನದಲ್ಲಿ ಯಾವ ವಾಹನಗಳ ಕಿರಿಕಿರಿ, ಹಾರ್ನ್ ಶಬ್ದ, ಹೊಗೆ, ಧೂಳು, ಆ ಜೀವನಕ್ಕೆ ಹೋಲಿಸಿದಾಗ ಇಲ್ಲಿ ಬಂದರೆ ಎಲ್ಲದನ್ನು ನಾವು ಮರಿತೀವಿ. ನೋಡಿ, ಮನೆ ಒಳಗಿಂದ ಹೊರಗಡೆ ಹೋಗುವಾಗ ಒಂದು ಗೇಟ್ ಇದೆ. ಸೊ ಯಾವುದೇ ದನಕರುಗಳು ಆ ಥರದ್ದೇನೋ ಬರಬಾರ್ದಂಥೇಳಿ ಅವರ ಜಮೀನಿನ ಒಂದು ಸುತ್ತಾರೆ ಒಂದು ಫೆನ್ಸ್ಗಳನ್ನ ಮಾಡಿ ಗೇಟ್ಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗೇ ಪಯಣ ಬಾಳೆಹೊನ್ನೂರು ಕಡೆಗೆ. ನಾವೀಗ ಈ ಜಾಗದಿಂದ ಒಂದು ಐವತ್ತು ಕಿಲೋಮೀಟ್ರ್ ಹೋಗಬೇಕು, ಒಂದು ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಹೋಗ್ತಾ ಇದ್ದಿದ್ದು ನಮಗೆ ನೋಡಿ, ನಮಗೆ ಹೋಗ್ತಾ ಇರುವಾಗ ಆ ಕಡೆ ಗಿಡ, ಎರಡೂ ಕಡೆ ಗಿಡ ಮರಗಳು, ಆ ಹಕ್ಕಿಗಳ ಶಬ್ದ ಇರ್ಬೋದು, ಪ್ರತಿಯೊಂದು ಅಷ್ಟೇ ಮೂಕ ವಿಸ್ಮಿತವನ್ನಾಗಿ ಮಾಡುತ್ತೆ. ಈತ ನಮ್ಮ ಸ್ನೇಹಿತ ಸತೀಶ್ ಅಂಥೇಳಿ, ಇವರು ನಮ್ಮನ್ನು ಕರ್ಕೊಂಡು ಹೋಗಿ ತಲುಪಿಸೋಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಇದು ನಮ್ಮ ಟೀಮು. ಸರ್ವೆ ಮಾಡೋ ಕೆಲಸ ಸಲುವಾಗಿ ಹೋಗ್ತಾಯಿದ್ದೀವಿ.
ಸೊ ಯಾವುದೋ ಒಂದು ಕನ್ಸ್ಟ್ರಕ್ಷನ್ ವರ್ಕ್ ಸ್ಟಾರ್ಟ್ ಮಾಡಬೇಕಾಗಿರೋದಕ್ಕೆ ಸೈಟ್ ವಿಸಿಟ್ಗೆ ಹೋಗ್ತಾ ಇದ್ದೀವಿ. ನೋಡಿ, ನೋಡ್ತಾ ಇದ್ದರೆ ನಮಗೆ ಆ ಜಾಗದಿಂದ ಹೊರಗಡೆ ಬರೋಕ್ಕೆ ಮನಸ್ಸಾಗಲ್ಲ. ಬೆಂಗಳೂರು ಜೀವನವನ್ನು ನೋಡಿಕೊಂಡವರಿಗೆ ಮಲೆನಾಡು ಕಡೆ ಬಂದಾಗ ಅದರ ಆ ಮಲೆನಾಡಿನ ಅನುಭವನೇ ಬೇರೆ ಇರತ್ತೆ ನಮಗೆ. ಇಲ್ಲಿ ವಿಶೇಷತೆ ಹೇಗೆ ಅಂತಂದರೆ, ಮಲೆನಾಡಲ್ಲಿ ಇಪ್ಪತ್ತು ಪರ್ಸೆಂಟು ಜನವಸತಿ ಇರುತ್ತೆ, ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು. ಕೆಲವು ಜಿಲ್ಲೆಯಿಂದ ಜಿಲ್ಲೆಗೆ ಚೇಂಜ್ ಆಗುತ್ತೆ. ಒಂದು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟು ಕಾಡುಗಳೇ ಇರುತ್ತೆ. ಸೊ ಮನುಷ್ಯ ಹೇಗಾಗಿರ್ತಾನಂದರೆ ಅಲ್ಲಿ ಆ ಒಂದು ವಾತಾವರಣಕ್ಕೆ ಹೊಂದ್ಕೊಂಡಿರ್ತಾನೆ. ಈ ಜಾಗದಲ್ಲಿ ವಿಪರೀತ ಮಳೆ ಇರುತ್ತೆ ಯಾವಾಗ್ಲೂ. ವರ್ಷದಲ್ಲಿ ಮೂರು ತಿಂಗಳು ನಿರಂತರವಾಗಿ ಮಳೆ ಸುರಿತಾ ಇರುತ್ತೆ. ಈಗ ನಾವು ಹೋಗ್ತಿರುವಾಗಲೂ ಮಳೆ ಬರ್ತಾನೆ ಇದೆ, ಚಿಕ್ಕದಾಗಿ ಹನಿ ಹಾಕ್ತಾ ಇತ್ತು. ಬಟ್ ಆದ್ರೂ ಅದು ಏನೋ ಒಂಥರ ಖುಷಿ ಮಲೆನಾಡಲ್ಲಿ ನಾವು ಪ್ರಯಾಣ ಮಾಡುವಾಗ. ಈಗ ನಾವು ಹೋಗ್ತಾ ಇರೋ ಜಾಗದಿಂದ ಶೃಂಗೇರಿನೂ ಹತ್ತಿರ ಇದೆ. ಸುತ್ತಮುತ್ತ ಎಲ್ಲ ಒಂದು ಮೂವತ್ತು ಕಿಲೋಮೀಟ್ರು, ಇಪ್ಪತ್ತೈದು ಕಿಲೋಮೀಟ್ರಿಗೆ ಒಂದೊಂದು ಪ್ರಸಿದ್ಧ ಯಾತ್ರಾ ಸ್ಥಳಗಳು ಕೂಡ ಇದೆ. ಬಾಳೆಹೊನ್ನೂರು ಮಠ ಇದೆ, ಶೃಂಗೇರಿ ಇದೆ, ಸ್ವಲ್ಪ ದೂರದಲ್ಲಿ ತೀರ್ಥಹಳ್ಳಿ ಸಿಗತ್ತೆ. ಇಲ್ಲಿ ನೋಡಿ ಒಂದು ಚಿಕ್ಕ ಹೊಳೆ, ಎಲ್ಲ ಮಳೆ ಇರೋದಕ್ಕೆ ನೀರು ತುಂಬಿಕೊಂಡು ಹರಿತಾ ಇದೆ. ಈ ಮಲೆನಾಡಿನಲ್ಲಿ ವಿಶೇಷತೆ ಅಂದರೆ, ನೀವು ಯಾವುದೇ ಗಿಡಗಳು ನೋಡಿ, ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಅದು ಔಷಧೀಯ ಗಿಡಗಳೇ ಆಗಿರ್ತವೆ. ಯಾವುದೋ ಒಂದು ರೋಗಕ್ಕೆ ನಾಟಿ ಮದ್ದಿಗೆ ಬಳಸ್ತಾರೆ. ಬಟ್ ಅದು ನಮಗೆ ಸಾಮಾನ್ಯ ಜನಕ್ಕೆ ಗೊತ್ತಿರಲ್ಲ. ಈ ವನದ ಸಂಪತ್ತು ಏನಿದೆಯಲ್ಲ, ಈ ಗಿಡಗಳಿರ್ಬೋದು, ಮರಗಳಿರ್ಬೋದು, ಅಂದರೆ ಅದರ ಎಲೆಗಳಿಂದ ಇರ್ಬೋದು, ಇಲ್ಲ ತೊಗಟೆಗಳಿಂದ, ಬೇರುಗಳಿಂದ ಯಾವುದೋ ಒಂದು ಅಂಗ ಔಷಧಿಗೆ ಬರುತ್ತದು. ಸೊ ಅಷ್ಟು ಸಂಪದ್ಭರಿತವಾದಂಥ ಜಾಗ ಮಲೆನಾಡು ಅನ್ನೋದು. ನೋಡಿ ಹೋಗ್ತಾ ಇದ್ದೀವಿ ಹಾಗೇನೆ. ಅದಕ್ಕೇ ಮಲೆನಾಡಿನಲ್ಲಿ ಬೆಳೆದಂಥ ಅಥವಾ ಹಿರಿಯ ಜನಗಳು ಸಿಟಿ ಜೀವನಕ್ಕೆ ಬರೋದೇ ಇಲ್ಲ. ಉದಾಹರಣೆಗೆ ಯಾರೋ ಮಗ ಸಿಟಿಯಲ್ಲಿ ಇರ್ತಾನೆ, ಮಗಳು ಸಿಟಿಯಲ್ಲಿ ಇರ್ತಾಳೆ ಅಂಥೇಳಿ ನೋಡೋಣ ಅಂತ ಬಂದರೆ ಅವರಿಗೆ ಒಂದು ಎರಡು ದಿವಸ ಮೂರು ದಿವಸ ಇರ್ತಾರಷ್ಟೇ, ಆಮೇಲೆ ಇರೋಕ್ಕೆ ಮನಸ್ಸಾಗಲ್ಲ. ಯಾಕೋ ಅದು ಅವ್ರಿಗೆ ಅಲ್ಲಿಯ ವಾತಾವರಣ, ನಗರದ ಜೀವನದ ವಾತಾವರಣ ಇರ್ಬೋದು, ಅಲ್ಲಿಯ ಗಾಳಿ ಇರ್ಬೋದು, ಅದು ಯಾವುದೂ ಅವ್ರಿಗೆ ಇಷ್ಟನೇ ಆಗಲ್ಲ.
ಇಂಥ ಜಾಗದಲ್ಲಿದ್ದಾಗ ಪರಿಶುದ್ಧವಾದಂಥ ಗಾಳಿ, ವಿಶಾಲವಾದಂಥ ಜಾಗ, ಸೊ ಮನಸ್ಸಿಗೆ ಏನೋ ಒಂದು ಹಿತ ಕೊಡ್ತಾ ಇರತ್ತೆ ಅವ್ರುಗಳಿಗೆ. ಹೀಗಾಗಿ ಹಳ್ಳಿಯ ಜನರು ಸಿಟಿ ಲೈಫನ್ನು ಇಷ್ಟಪಡೋದೇ ಇಲ್ಲ. ಮತ್ತು ಹಳ್ಳಿಯಲ್ಲಿ ಏನಾಗತ್ತೆ ಅಂತಂದರೆ, ಈಗ ಬೆಂಗಳೂರಿನಲ್ಲಿರುವಂಥ ಅಥವಾ ಸಿಟಿಯಲ್ಲಿರುವಂಥ ಜನ ಹಣವನ್ನು ನೋಡ್ಬೋದು, ತಿಂಗಳು ತಿಂಗಳು ಯಾವುದೋ ಒಂದು ಬಿಸ್ನೆಸ್ ಮಾಡೋದಿರ್ಬೋದು, ಉದ್ಯೋಗ ಮಾಡಿರೋದಿರ್ಬೋದು. ಬಟ್ ಕೃಷಿಯಲ್ಲಿ ಹಾಗಲ್ಲ. ಅದು ಒಂದು ವರ್ಷಕ್ಕೆ ಒಂದು ಬೆಳೆ ಬರುತ್ತೋ ಎರಡು ಬೆಳೆ ಬರುತ್ತೋ ಅದಕ್ಕೇ ಅವರ ಜೀವನ ಶೈಲಿಯನ್ನು ಹೊಂದಿಸಿ ಇಟ್ಕೊಂಡಿರ್ತಾರೆ. ಆದರೂ ಅವರು ಅದರಲ್ಲೇ ಸುಖ ಕಾಣ್ತಾರೆ ಮತ್ತು ಆರೋಗ್ಯವಾಗಿ ಇರ್ತಾರೆ ಅವ್ರುಗಳು. ಯಾವುದೇ ರೀತಿ ರೋಗ ರುಜಿನ ಅಂಥದ್ದೆಲ್ಲ ತುಂಬ ಕಡಿಮೆ. ನೋಡಿ ಈ ದೃಶ್ಯ ನೋಡಿ ಹೇಗೆ ಕಾಣಿಸ್ತಿದೆ ಅಂತೇಳಿ. ತುಂಬ ಕರುವು ಕರುವು ಡೊಂಕು ಡೊಂಕಾದ ರಸ್ತೆಗಳು, ಹಾವು ಹೋದಂಗೆ ಇರುತ್ತೆ. ಎಡ ಬಲ ಎಡ ಬಲ ಅಂದ್ಕೊಂಡು ಹಾಗೇ ತಿರ್ಕೊಂಡು ತಿರ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ತುಂಬ ಚೆನ್ನಾಗಿದೆ ಇಲ್ಲಿಯ ಜೀವನ. ನೋಡ್ತಾ ಇದ್ದರೆ ನಮಗೆ ಇಷ್ಟು ಬೇಗ ನಾವು ಹೋಗ್ತಾ ಬಂದ್ಬಿಡ್ತೀವ ಆ ಜಾಗಕ್ಕೆ ಅಂತೇಳಿ ಫೀಲ್ ಆಗುತ್ತೆ. ಮತ್ತು ಆ ಜಾಗ ಆ ಜಾಗವನ್ನು ಬಿಟ್ಟು ಬರೋಕ್ಕೂ ಮನಸ್ಸಾಗಲ್ಲ. ಇದು ಮಳೆ ಬರ್ತಿರೋದಕ್ಕೆ ಇನ್ನೂ ರೋಡಿನ ಇಕ್ಕೆಲಗಳಲ್ಲಿ ಹುಲ್ಲುಗಳೆಲ್ಲ ಚಿಗುರಿದ್ದಾವೆ. ನೋಡೋದಕ್ಕೆ ಒಂದು ಸುಖ. ಈ ಬೆಂಗಳೂರು ಜೀವನದಲ್ಲಿ ಬೇಸತ್ತವರು ಖಂಡಿತ ಒಮ್ಮೆ ಮಲೆನಾಡು ಕಡೆಗೆ ಪ್ರಯಾಣ ಮಾಡಿ. ಈ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದು ಮೂರ್ನಾಲ್ಕು ದಿವಸ ಬಿಡುವು ಮಾಡಿಕೊಂಡು ಮಲೆನಾಡು ಕಡೆ ಓಡಾಡ್ಬೋದು. ಸೊ ಈಗ ನಾನು ಹೋಗ್ತಾ ಇರುವಂಥ ಜಾಗದಿಂದ ಶೃಂಗೇರಿ ಇರ್ಬೋದು, ಹೊರನಾಡು ಇರ್ಬೋದು, ಅಥವಾ ಕುಪ್ಪಳ್ಳಿ ಇರ್ಬೋದು, ಅಥವಾ ಆಗುಂಬೆ ಇರ್ಬೋದು. ಸೊ ಎಲ್ಲ ಹತ್ತತ್ರದಲ್ಲೇ ಇರುವಂಥ ಕ್ಷೇತ್ರಗಳು, ಪ್ರವಾಸಿ ತಾಣಗಳು ಕೂಡ ಹತ್ತತ್ರದಲ್ಲೇ. ಈಗ ನಾವು ಅಲ್ಲಿ ಮೇನ್ ರೋಡಿಂದ ಮಣ್ಣು ರೋಡಲ್ಲಿ ಒಳಗಡೆ ತಿರುಗ್ತಾ ಬಂದ್ವಿ. ಸೊ ಇದು ಬಂದು ಕಾಫಿ ಎಸ್ಟೇಟ್ ಸ್ಟಾರ್ಟ್ ಆಗುತ್ತೆ ಈಗ. ಎಡ ಬಲಗಳಲ್ಲೆಲ್ಲ ಕಡೆ ನೋಡಿ ನಿಮಗೆ ಕಾಫಿ ಗಿಡಗಳು ಕಾಣಿಸುತ್ತೆ. ಅರೇಬಿಕಾ ಕಾಫಿ ಇರ್ಬೋದು, ರೋಸ್ಟರ್ ಇರ್ಬೋದು. ಸೊ ಈ ಕ್ಷೇತ್ರದಲ್ಲಿ ಬಂದು ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಕಾಫಿ ಗಿಡಗಳನ್ನೇ ಕಾಣಿಸುತ್ತೆ. ಅಂದರೆ ಇಳಿಜಾರಾದ ಗುಡ್ಡಗಳಲ್ಲಿ ಅಂದಿನ ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಬ್ರಿಟಿಷರು ಬಂದು ಈ ಜಾಗವನ್ನು ಹುಡುಕಿ ಕಾಲ್ದಾರಲ್ಲೋ ಕುದುರೆ ಮೇಲೇನೋ ಬಂದು ಅವರು ಈ ಜಾಗಗಳಲ್ಲಿ ಕಾಫಿ ಬೆಳಿಬೇಕು ಅಂಥೇಳಿ ದೊಡ್ಡ ದೊಡ್ಡ ಪ್ಲಾಂಟೇಷನ್ಗಳನ್ನ ಮಾಡಿ ಅಂದತ್ತಿ ಕಾಲದಲ್ಲೇ ಇವರು ಸ್ಟಾರ್ಟ್ ಮಾಡಿದ್ದು ಬ್ರಿಟಿಷರು. ಸೊ ಇದು ಯಾರು ನಮ್ಮ ಈಗಿನ ತಲೆಮಾರಿನವ್ರು ಮಾಡಿದ್ದಲ್ಲ, ಆ ಕಾಲದಲ್ಲೇ ಮಾಡಿದ್ದು. ಈಗ ಭಾರತೀಯರು ಯಾರ್ಯಾರಿಗೋ ಪಾಲಿಗೆ ಬಂದಿದೆ, ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಇಲ್ಲಿ ಒಂದು ವಿಶೇಷತೆ ಅಂದರೆ ಒಂದೊಂದು ಕಾಫಿ ಎಸ್ಟೇಟನ್ನು ನೂರೈವತ್ತು ಎಕರೆ, ಇನ್ನೂರು ಎಕರೆ, ನಾನ್ನೂರು ಎಕರೆ, ಆರುನೂರು ಎಕರೆ, ಸಾವಿರ ಎಕರೆ ಈ ಥರ ಸ್ಕೇಲಲ್ಲಿ ಇದೆ. ಈ ಒಂದು ಕಾಫಿ ಎಸ್ಟೇಟನ್ನು ಇದು ದೊಡ್ಡ ಕಮರ್ಷಿಯಲ್ ಉದ್ಯಮ ಥರ, ಅಂದರೆ ಫ್ಯಾಕ್ಟ್ರಿ ಥರನೇ ಮೇಂಟೈನ್ ಮಾಡ್ತಾರೆ ಇವರು. ನೂರಾರು ಜನ ಪ್ರತಿನಿತ್ಯ ಕೆಲಸ ಮಾಡ್ತಾರೆ ದೊಡ್ಡ ದೊಡ್ಡ ಎಸ್ಟೇಟಲ್ಲಿ. ಅಥವಾ ಸಣ್ಣ ಸಣ್ಣ ಎಸ್ಟೇಟ್ ಒಂದು ನೂರು ಎಕರೆ, ಇನ್ನೂರು ಎಕರೆ ಇತ್ತು ಅಂದ್ರೂ ಡೈಲಿ ಒಂದು ಇಪ್ಪತ್ತೈದು ಜನ, ಮೂವತ್ತು ಜನ ಕೆಲಸ ಮಾಡ್ತಾರೆ. ಆಮೇಲೆ ಹಣ್ಣು ಕೀಳುವಂಥ ಸಮಯದಲ್ಲಿ ಒಂದು ಒಂದು ಐವತ್ತರಿಂದ ನೂರು ಜನ ಹಣ್ಣು ಕೀಳೋಕ್ಕೆ ಕೆಲಸ ಮಾಡ್ತಾರೆ. ಅದಕ್ಕೆ ಒಂದು ಆಯಾ ಪೀರಿಯಡಲ್ಲಿ ಕೆಲಸ ಅಂತಿರುತ್ತೆ. ಗೊಬ್ಬರ ಕೊಡೋದಿರ್ಬೋದು, ಇಲ್ಲ ಅಂದರೆ ಹಣ್ಣು ಕೀಳೋದಿರ್ಬೋದು, ಇಲ್ಲ ಕಸಿ ಕಟ್ಟೋದಿರ್ಬೋದು. ಇದು ಹೇಗೆ ಅಂತಂದರೆ ಆಯಾ ಟೈಮಲ್ಲಿ ಅದದೇ ಕೆಲಸಗಳನ್ನ ಮಾಡಲೇಬೇಕು ಮಲೆನಾಡಲ್ಲಿ ಕೃಷಿಯಲ್ಲಿ. ಸೊ ಈ ಕಾಫಿದು ಬಂದು ಒಂದು ದೊಡ್ಡ ಇಂಡಸ್ಟ್ರಿ. ಈಗ ಕಳೆದ ವರ್ಷದಲ್ಲಿ ಕಾಫಿ ರೇಟ್ ತುಂಬ ಚೆನ್ನಾಗಿದೆ. ಮೂಟೆಗೆ ಒಂದು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ ಆ ಥರದ ರೇಟ್ ಇದೆ. ಸೊ ಅದಕ್ಕಿಂತ ಮೊದಲಿಗೆ ಒಂದು ಆರೆಂಟು ವರ್ಷದಿಂದ ಕಾಫಿ ರೇಟೆಲ್ಲ ಬಿದ್ದಿತ್ತು, ಒಂದು ಹತ್ತು ವರ್ಷದಿಂದ ಕಡಿಮೆ ಆಗಿತ್ತು. ಬಟ್ ಈಗ ಎರಡು ವರ್ಷದಿಂದ ರೇಟ್ ಚೆನ್ನಾಗಿದೆ ನೋಡಿ. ಮೇಲ್ಗಡೆ ಹೋದರೆ ಒಂದು ಬೇರೆ ಫಾರ್ಮು. ಈಗ ನಾವು ಹೋಗ್ತಾ ಇರುವಂಥ ಜಾಗಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಈ ಜಾಗ ಬಂದು ಒಂದು ನೂರೈವತ್ತು ಎಕರೆದು ಒಂದು ಕಾಂಪೌಂಡು. ಇದು ಕೂಡ ಬ್ರಿಟಿಷರ ಕಾಲದಲ್ಲಿ ಕಟ್ಟಿದಂಥ ಮನೆಯೇ ಇದೆ. ಇದರಲ್ಲೂ ತೋರಿಸ್ತೀನಿ ನಾನು ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಹಂಚಿನ ಮನೆ, ಇದು ಫಸ್ಟ್ ಕಾಣಿಸ್ತಾ ಇರೋದು ಬಂದು ಅವ್ರದ್ದು ಒಂದು ಗೊಬ್ಬರ ಇಡುವಂಥ ಜಾಗಗಳು, ಉಗ್ರಾಣ. ಜೊತೆಗೆ ಒಂದು ಚಿಕ್ಕ ಆಫೀಸ್ ಇದೆ
ಸೊ ಇದು ಬಂದರೆ ಲೇಬರ್ದೆಲ್ಲ ಮನೆಗಳಿದೆ.
ನೋಡಿ. ಇದೆಲ್ಲ ಬಂದು ಸ್ವಾತಂತ್ರ್ಯ ಪೂರ್ವದಲ್ಲಿ ಕಟ್ಟಿದಂಥ ಬಿಲ್ಡಿಂಗು. ಇದಕ್ಕೆ ಯಾವುದೇ ರೀತಿಯ ಕಾಂಕ್ರೀಟ್ ಪಿಲ್ಲರ್ ಇಲ್ಲ, ಏನಿಲ್ಲ. ಬರೀ ಹದಿನೈದು ಇಂಚು ಹದಿನಾರು ಇಂಚು ಅಗಲದ್ದು ದಪ್ಪದ್ದು ಇಟ್ಟಿಗೆ ಗೋಡೆಯಲ್ಲೇ ಕಟ್ಟಿರುವಂಥದ್ದು ನೋಡಿ. ಇಳಿಜಾರು ಕಾಣಿಸ್ತಾ ಇರುತ್ತೆ, ಎಡಗಡೆ ಹೋಗ್ತಾ ಹೋಗ್ತಾ ಇಳಿಜಾರು ಇರುತ್ತೆ, ಎಲ್ಲ ಕಾಫಿ ಗಿಡಗಳು ಕಾಣಿಸ್ತಾ ಇರುತ್ತೆ. ಸೊ ನಾವು ಈ ಜಾಗದಲ್ಲಿ ಈ ಹಳೆ ಮನೆಗಳನ್ನ ರಿಪೇರಿ ಸಲುವಾಗಿ ಮತ್ತು ಅದು ಯಾವ ಕಂಡೀಷನಲ್ಲಿದೆ ಅದನ್ನು ನೋಡಿ ಜೀರ್ಣಾವಸ್ಥೆಗಿರೋದನ್ನು ಈ ಹಳೆಯ ಮನೆಗಳನ್ನ ಹಾಗೇ ಉಳಿಸ್ಕೊಂಡು ಅದಕ್ಕೆ ಒಂದು ಹೊಸ ರೂಪ ಕೊಡೋಕ್ಕೆ ಅಂಥೇಳಿ ಬಂದಿದ್ದೀವಿ. ಈಗ ಫಸ್ಟ್ ಬೇಸಿಕ್ ಸರ್ವೆ ಮಾಡೋ ಸಲುವಾಗಿ ಎಂಟ್ರಿ ಆಗ್ತಾಯಿದ್ದೀವಿ ತೋಟಕ್ಕೆ. ನೋಡಿ, ಇವೆಲ್ಲ ಅಲ್ಲಿ ಒಂದು ಆಂದತೆ ಕಾಲದಲ್ಲೇ, ಅಷ್ಟು ಹಳೆ ಕಾಲದಲ್ಲೇ ಎಷ್ಟು ಕ್ವಾಲಿಟಿ ಮನೆ ಕಟ್ಟಿದ್ದಾರೆ ಅಂದರೆ ನೂರಾರು ವರ್ಷ ಆದರೂ ನೋಡಿ ಯಾವುದೇ ಗೋಡೆಗಳಾಗಲಿ ಏನೂ ಮೇಜರ್ ಡ್ಯಾಮೇಜ್ ಆಗಿಲ್ಲ. ಅಂದರೆ ಈಗ ಕಟ್ಟಿಗೆ ಗಿಟ್ಟಿಗೆ ಸ್ವಲ್ಪ ನೀಟಾಗಲಿ ಆ ಥರ ಆಗಿ ಹಂಚಿನ ಮಾಡಲ್ ಸ್ವಲ್ಪ ರಿಪೇರಿ ಇದೆ, ಫ್ಲೋರಿಂಗಲ್ಲಿ ಸ್ವಲ್ಪ ರಿಪೇರಿಗಳಿರುತ್ತೆ ಹಳೆ ಸಿಮೆಂಟ್ ನೆಲ, ಯಾಕೆಂದರೆ ಈ ಲೇಬರ್ಸ್ಗಳು ಟೂಲ್ಸ್ಗಳನ್ನೆಲ್ಲ ಹಾಕಿ ಹಾಕಿ ಆ ಥರ ಕಿತ್ತೋಗಿರುವಾಗಿರುತ್ತೆ. ಸೊ ಅದರದ್ದು ಮಾತ್ರ ರಿಪೇರಿ ಇರುತ್ತೆ, ಅದನ್ನು ನಾನು ತೋರಿಸ್ತೀನಿ ನಿಮಗೆ. ಈಗ ನೋಡಿ ಕಾಫಿ ಗಿಡಗಳು ಕಾಣಿಸ್ತಿದ್ದಾವೆ.
ಬಟ್ ಈ ಜಾಗದಿಂದ ನಾವು ಇಲ್ಲಿ ನೋಡಿ ಹುಲ್ಲನ್ನು ಕಟ್ ಮಾಡ್ತಿದ್ದಾರೆ. ಯಾಕಂದರೆ ಇಷ್ಟಿಷ್ಟು ದೊಡ್ಡ ಜಾಗದಲ್ಲಿ ಮ್ಯಾನ್ಯಲಿ ಕೆಲಸ ಮಾಡೋಕ್ಕಾಗಲ್ಲ. ನೋಡಿ, ರೇಂಜರ್ ತಂಡ ನಿರಂತರವಾಗಿ ಹುಲ್ಲನ್ನು ಕಟ್ ಮಾಡೋದು, ಗಿಡ ಗಂಟೆ ಕಟ್ ಮಾಡ್ತಾ ಇದ್ದಾರೆ. ಈ ಮೊದಲಿನ ಕಾಲದಲ್ಲಾಗಿದ್ದರೆ ಎಲ್ಲ ಮ್ಯಾನ್ಯಲಿನೇ ಮಾಡ್ತಿದ್ರು, ಆಗ ಯಾವುದೇ ರೀತಿಯ ಈ ಥರ ಯಂತ್ರೋಪಕರಣ ಇರಲಿಲ್ಲ.
ನೋಡಿ, ಕಳೆ ಕೀಳೋದಕ್ಕೆ ದೊಡ್ಡ ದೊಡ್ಡ ಸ್ಕೇಲ್ ಜಮೀನಿದ್ದಾಗ ಈ ಥರ ಮಷೀನನ್ನು ಬಳಸ್ತಾರೆ. ಇಲ್ಲಿ ನೋಡಿ, ನಾಲ್ಕು ಜನನು ಕಂಟಿನ್ಯೂ, ಇದು ಕಾಫಿ ತೋಟದಲ್ಲಿ ನಾಲ್ಕು ಜನನು ಕಂಟಿನ್ಯೂ ಕಳೆ ತೆಗಿತಾ ಇದ್ದಾರೆ ಮಷಿನ್ ಮೂಲಕ.
ಬಟ್ ಈಗಾದರೆ ಕೃಷಿಗೆ ಸಾಕಷ್ಟು ಯಂತ್ರೋಪಕರಣ ಬಂದಿದೆ. ಅದರಿಂದ ಏನಾಗತ್ತೆ ಅಂದರೆ ಒಂದು ವಾರದಲ್ಲಿ ಮಾಡುವಂಥ ಕೆಲಸವನ್ನು ಒಂದು ದಿವಸದಲ್ಲೋ ಎರಡು ದಿವಸದಲ್ಲೋ ಮಾಡುವಂಥ ಅವಕಾಶಗಳು ತುಂಬ ಇರುತ್ತೆ.
ವೀಡ್ ಕಟರ್ ಅಂತ ಹೇಳ್ತಾರೆ ಅದ್ರ ಮೂಲಕ.
ನೋಡಿ, ಎಷ್ಟು ಬೇಗ ಬೇಗ ಅದು ಕಟಿಂಗ್ ಆಗುತ್ತೆ. ನೆಲದ ಲೆವೆಲ್ಗೆ ಹುಲ್ಲನ್ನು ಕಟ್ ಮಾಡಿ ಹಾಕ್ತಾರೆ. ಅದೇ ಹುಲ್ಲು ನೆಲದ ಮೇಲೆ ಬೀಳುತ್ತೆ, ಅಲ್ಲೇ ಒಣಗಿರುತ್ತೆ, ಕಟ್ಟಾಗಿರುತ್ತೆ. ನೋಡಿ, ಈಗ ನಾವು ಎಂಟ್ರಿ ಆಗಿದ್ದೀವಲ್ಲ, ಆ ಜಾಗದಲ್ಲೇ ಸುತ್ತಮುತ್ತ ಇರುವಂಥ ದಾರಿ ಏನು ಮುಚ್ಕೊಂಡಿತ್ತು, ಸೊ ಅದನ್ನೆಲ್ಲ ಹುಲ್ಲು ಕಟ್ ಮಾಡಿ ಕ್ಲೀನ್ ಮಾಡಿ ಜಾಗ ಕ್ಲೀನ್ ಮಾಡ್ತಿದ್ದಾರೆ. ಯಾಕೆಂದರೆ ಕೃಷಿಯಲ್ಲಿ ಹೇಗೆ ಅಂತಂದರೆ ನಾವು ಪ್ರತಿನಿತ್ಯ ಅದಕ್ಕೆ ಏನು ಬೇಸಾಯ ಮಾಡಬೇಕು ಅದನ್ನು ಮಾಡಲೇಬೇಕು. ಆಯಾ ಕಾಲಕ್ಕೆ ತಕ್ಕಂತೆ ಬೇಸಾಯ ಮಾಡಲೇಬೇಕು. ಈಗ ನೋಡಿ, ನಾವು ಹೋಗಿ ಕಾರ್ದು ಸ್ವಲ್ಪ ಗಾಳಿ ಕಡಿಮೆ ಆಯಿತು. ಈ ಥರ ಒಂದು ಚಿಕ್ಕದು ಪಂಪ್ ಇಟ್ಕೊಂಡಿದ್ದಾರೆ. ಸೊ ಅದನ್ನು ಎಲ್ಲಿ ಪ್ರಾಬ್ಲಮ್ ಆಗತ್ತೆ ಅಲ್ಲೇ ಗಾಡೀಲಿ ಬ್ಯಾಟ್ರಿ ಕನೆಕ್ಟ್ ಮಾಡಿ ಅದಕ್ಕೆ ಹಾಗೆ ಸ್ಟಾರ್ಟ್ ಮಾಡಿಕೊಂಡು ಗಾಳಿ ತುಂಬುವಂಥ ವ್ಯವಸ್ಥೆ. ತುಂಬ ಚಿಕ್ಕದಾದ ಪುಟ್ಟ ಪಂಪ್ ಇದು, ಎಷ್ಟು ಕೆಲಸ ಮಾಡುತ್ತೆ ಇದು. ಯಾಕೆಂದರೆ ಈ ಹಳ್ಳಿಗಳಲ್ಲಿ ಏನಾಗತ್ತಂದರೆ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ದೂರದವರೆಗೆ ಯಾವುದೇ ರೀತಿಯ ಸಂಪರ್ಕ ಇರಲ್ಲ, ಅಂಗಡಿಗಳು ಸಿಗಲ್ಲ. ಸೊ ಹೀಗಾಗಿ ಇಲ್ಲಿ ವಾಸಿಸುವ ಜನ ಎಲ್ಲದಕ್ಕೂ ಏನು ಬೇಕೋ ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಸೊ ತಾವೇ ಸ್ವಂತ ಎಮರ್ಜೆನ್ಸಿ ಏನು ಕೆಲಸ ಇತ್ತು ಅಂದ್ರೂ ಮಾಡ್ಕೋತಾರೆ.
ನೋಡಿ ಕಾಫಿ ಗಿಡಗಳು ಇವೆಲ್ಲ ನೆಲದಿಂದ ಒಂದು ನಾಲ್ಕು ಅಡಿ ಎತ್ತರ ಅಥವಾ ಐದು ಅಡಿ ಎತ್ತರ ಅದೇ ಲೆವೆಲ್ಗೆ ಮೇಂಟೈನ್ ಮಾಡ್ತಾರೆ. ಅದಕ್ಕಿಂತ ಮೇಲಕ್ಕೆ ಹೋಗೋಕ್ಕೆ ಬಿಡಲ್ಲ, ಯಾಕೆಂದರೆ ಹಣ್ಣುಗಳಾದಾಗ ಹಣ್ಣು ಕೀಳೋಕ್ಕಾಗಲ್ಲ. ಸೊ ಇದು ಕಾಫಿ ತೋಟದ ವೈಶಿಷ್ಟ್ಯ, ನಾಲ್ಕು ಅಡಿ ನಾಲ್ಕೂವರೆ ಅಡಿಗಿಂತ ಜಾಸ್ತಿ ಎತ್ತರ ಹೋಗೋಕ್ಕೆ ಬಿಡಲ್ಲ. ಇದು ನೋಡಿ ಅಂದಿನ ಕಾಲದಲ್ಲೇ ಎಲ್ಲ ಲೇಬರ್ಸ್ಗಳಿಗೆ ಅಂತ ಇಂಡಿವಿಜುವಲ್ ಎಷ್ಟು ಚೆನ್ನಾಗಿ ಮನೆ ಕಟ್ಟಿದ್ದಾರೆ ಅಂದರೆ, ಆಗಿನ ಕಾಲದಲ್ಲೇ ಅವರೆಷ್ಟು ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ಅಂದರೆ, ವಿಶಾಲವಾದಂಥ ಒಂದು ಅಂದರೆ ಒಬ್ಬರು ಒಂದು ಟೀಮ್ಗೆ ಎಷ್ಟು ಬೇಕೋ ಆ ಲೆಕ್ಕಕ್ಕೆ ಮನೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಸೊ ಈಗ ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಈಗ ಕ್ಲೀನಿಂಗ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಇದ್ರ ಪೊಸಿಷನ್ನು, ಈ ಮನೆ ಕಂಡೀಷನ್ನು ಇವೆಲ್ಲ ಸರ್ವೆ ಮಾಡಬೇಕು. ಮಾಡಿ ನೋಡಾದಮೇಲೆ ಅದಕ್ಕೆ ತಕ್ಕಂತೆ ಡಿಸೈನ್ ಮಾಡಬೇಕು. ಏನೇನು ಡ್ಯಾಮೇಜ್ ಆಗಿದೆಯೋ, ಫೌಂಡೇಶನ್ನಲ್ಲಿ ಏನು ಡ್ಯಾಮೇಜ್ ಆಗಿದೆಯೋ, ಅಥವಾ ಮೇಲ್ಗಡೆ ಹೆಂಚದಿರ್ಬೋದು, ರೀಪ್ ಇರ್ಬೋದು, ಪಕಾಸ್ ಇರ್ಬೋದು, ವಾಲ್ಗಿಲ್ ಕ್ರ್ಯಾಕ್ ಇದ್ದರೆ. ಬಟ್ ಎಲ್ಲೂ ಕ್ರ್ಯಾಕ್ ಕಾಣಿಸಿಲ್ಲ, ಒಂದು ಕಡೆ ಮಾತ್ರ ಒಂದು ಚಿಕ್ಕ ಕ್ರ್ಯಾಕ್ ಕಾಣಿಸಿತ್ತು. ನೋಡಿ, ಅಂದಿನ ಕಾಲದಲ್ಲಿ ಮಾಡಿದಂಥ ಸುಣ್ಣದ ಗಾರೆ ಇವತ್ತಿಗೂ ನೂರಾರು ವರ್ಷ ಆದ್ರೂ ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ, ಹಾಗೆ ಉಳ್ಕೊಂಡಿದೆ. ಇದು ಇನ್ನೊಂದು ಕಡೆ ಯೂನಿಟ್ ಕೆಳಗಡೆಗೆ ಕಾಫಿದು ಪಲ್ಪನ್ನು ತೆಗೆಯುವಂಥದ್ದು ಒಂದು ಯೂನಿಟ್, ಫಿಲ್ಟ್ರ್ ಮಾಡುವಂಥದ್ದು. ಮೇಲ್ಗಡೆಯಿಂದ ಕಾಫಿ ಬೀಜ ಹಾಕ್ತಾರೆ ಯಂತ್ರದ ಮೂಲಕ. ಸೊ ಅದು ರನ್ ಆಗ್ತಾ ಇರುತ್ತೆ, ಕಾಫಿ ಬೀಜ ಒಂದು ಕಡೆಗೆ ಹೋಗುತ್ತೆ, ಪಲ್ಪ್ ವೇಸ್ಟೇಜ್ ಎಲ್ಲ ಒಂದು ಕಡೆ ಹೋಗುತ್ತೆ. ಇದು ಒಂದು ಹಳೆಯ ಯಂತ್ರ, ಅಂದತ್ತಿ ಕಾಲದಲ್ಲೇ ಇರುವಂಥದ್ದು. ಸೊ ಈಗ ಇದನ್ನೆಲ್ಲ ಮತ್ತೆ ರೀಕಂಡೀಷನ್ಗೆ ತರಬೇಕು. ಇಲ್ಲೂ ನೋಡಿ ಆ ಚಿಕ್ಕ ಚಿಕ್ಕ ಪಾಚಿಗಳು ಆ ಮೆಟ್ಲುಗಳ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ. ಸೊ ಮಲೆನಾಡಲ್ಲಿ ಹೇಳಿದ್ನಲ್ಲ ನಮಗೆ ಪ್ರತಿಯೊಂದು ಕಡೆಯೂ ಅಷ್ಟೇ ನೋಡಿ, ಆಗಿನ ಕಾಲದಲ್ಲೇ ಎಷ್ಟು ಪ್ಲ್ಯಾನ್ ಮಾಡಿ ಪ್ರತಿಯೊಂದು ಏನೇನು ಬೇಕೋ ಅದಕ್ಕೆ ರಿಲೇಟೆಡ್ ಎಲ್ಲದನ್ನು ಮಾಡ್ಕೊಂಡು ನೋಡಿ. ಇವೆಲ್ಲ ಮೆಟ್ಲುಗಳೆಲ್ಲ ಕಾಣಿಸ್ತಿದೆಯಲ್ಲ, ಇವೆಲ್ಲ ಆವಾಗಿನ ಟೈಮಲ್ಲೇ ಮಾಡಿರೋದಂತೆ ಇದು. ಈ ಜಾಗ ಬಂದು ಒಂದು ನೂರಾರು ವರ್ಷದ ಇತಿಹಾಸ ಇರುವಂಥದ್ದು. ಇದು ಬಂದು ಕಾಫಿ ಬೀಜ ಒಣಗಿಸೋದಕ್ಕೆ ಜಾಗ. ಇದು ಎರಡು ಲೆವೆಲ್ಲನ್ನು ಈಗ ಅದರದ್ದು ಪ್ರೋಸೆಸ್ ಆದಮೇಲೆ ಎಲ್ಲ ಡ್ರೈ ಹಾಕೋಕ್ಕೆ ಇರುವಂಥ ಜಾಗಗಳದು. ಇದು ಪಕ್ಕದಲ್ಲಿರುವಂಥದ್ದು ಒಂದು ಸ್ಟೋರ್ ಯಾರ್ಡು. ಇಲ್ಲಿ ನೋಡಿ ನಮ್ಮ ಟೀಮ್ನವರು ಸರ್ವೆ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ನಾವು ಸರ್ವೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸಾಯಂಕಾಲ ಕತ್ತಲೆ ಆಗಲ್ಲಿವರೆಗೂ ನಾವು ಒಂದು ಪಾರ್ಟ್ ಅಂದರೆ labour quarters, office, main entry gate ಆ ಜಾಗದ ಮಾತ್ರ ಸರ್ವೆ ಮಾಡೋಕ್ಕೆ ಸಾಧ್ಯ ಆಗಿದೆ. ಯಾಕೆಂದರೆ ಇದು ಏರಿಯಾ ಬಂದು ನೂರ ನಲ್ವತ್ತು ನೂರೈವತ್ತು ಎಕರೆ ಇರುವಂಥ ಜಾಗ. ಸೊ ನಾವು ಫಸ್ಟ್ ಫೇಸಲ್ಲಿ ಏನು ಕೆಲಸ ಮಾಡ್ತೀವೋ ಅದಕ್ಕೆ ತಕ್ಕಂತೆ ಸರ್ವೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಈತ ಈಗ ನಾರ್ತ್ ಡೈರೆಕ್ಷನನ್ನು ಮಷಿನ್ಗೆ ಸೆಟ್ ಮಾಡ್ತಾ ಇದ್ದೀನಿ.
इस साइड। हम्म हम्म आपको कैसा दिखा रहा है?
ನೋಡಿ, ತೋರಿಸ್ತಾ ಇದ್ದೀನಿ ನಾರ್ತ್ ಸೀದಾ ಹೋಗುತ್ತೆ ಅಂತ.
आपको आपको अलग दिख रहा है। हाँ, करेक्ट।
ನೋಡಿ, ಒಂದು ಹಸಿರಿನ ಒಂದು ಪದರವನ್ನು ಹಾಸಿದಾಗೆ ಕಾಣುತ್ತೆ. ಇದನ್ನು ನಾವು ವಿಡಿಯೋದಲ್ಲ, ಮಲೆನಾಡಲ್ಲಿ ಸ್ವಂತವಾಗಿ ಹೋಗಿ ಕಣ್ಣಿಂದ ನೋಡಿ ಅದರ ಅಂದವನ್ನು ಕಣ್ತುಂಬಿಸ್ಕೋಬೇಕು. ಕಣ್ಣಿಗೆ ಕಾಣೋಷ್ಟು ದೂರನೂ ಹಸಿರು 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 ಹಸಿರು. ಬೆಂಗಳೂರು ಜೀವನದಲ್ಲಿ ಇದನ್ನು ಹುಡುಕಬೇಕು ನಾವು. ಎಲ್ಲೋ ಲಾಲ್ ಬಾಗೋ, ಕಬ್ಬನ್ ಪಾರ್ಕೋ, ಆ ಥರ ಸಣ್ಣ ಪುಟ್ಟ ಪಾರ್ಕ್ಗಳು, ಎರಡು ಗುಂಟೆ ಮೂರು ಗುಂಟೆ ಜಾಗ, ಐದು ಗುಂಟೆ ಜಾಗ, ಆ ಥರದ್ರಲ್ಲಿ. ಸೊ ಇದು ನೋಡಿ, ನೂರಾರು ಎಕರೆ ಇರುವಂಥ ಜಾಗ. ನಮಗೆ ಅದು ನೋಡೋದಕ್ಕೆ ಅದರ ಖುಷಿನೇ ಬೇರೆ. ಸೊ ಸಾಧ್ಯವಾದಷ್ಟು ಗೆಳೆಯರೇ, ಒಮ್ಮೆ ಬರೀ ಬೆಂಗಳೂರು ಜೀವನ ಕೆಲಸ ಅಂತ ಇರಬೇಡಿ. ಮಲೆನಾಡು ಕಡೆಗೆ ಈ ಥರ ಹೊರಗಿನ ಪ್ರಪಂಚವನ್ನು ನೋಡಿ ಅನುಭವಿಸಿ. ಮಳೆ ಸ್ಟಾರ್ಟ್ ಆಯಿತು, ಮತ್ತೆ ಮಳೆ ಹನಿ ಹಾಕಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೇ ಹೋಗ್ತಾ ಇದ್ದೀವಿ ಮತ್ತೆ ಅಗೇನು ಮನೆ ಕಡೆಗೆ. ಇಲ್ಲೂ ಅಷ್ಟೇ ನೋಡಿ, ನಾವು ಎಂಟ್ರಿ ಗೇಟಿಂದ ಬಂದಾಗ ಇದು ಎಡಭಾಗದಲ್ಲಿರುವಂಥ ಜಾಗಗಳು. ಇಲ್ಲಿ ನೋಡಿ, ಇದು ನ್ಯಾಚುರಲ್ ಆಗಿರುವಂಥದ್ದು, ಕುಡಿಯೋ ನೀರಿನ ಸಲುವಾಗಿರುವಂಥದ್ದು ಒಂದು ಚಿಕ್ಕ ಬಾವಿ. ಸೊ ಜಲ ಹರಿತಾ ಇದೆ. ಇಲ್ಲಿ ಕೆಲಸ ಮಾಡೋವಂಥ ಅಷ್ಟು ಜನಕ್ಕೆ ವರ್ಷದ ಮುನ್ನೂರ ಅರವತ್ತೈದು ದಿನಾನು ಈ ಬಾವಿಯಲ್ಲಿ ನೀರು ಸಿಗುತ್ತೆ ಕುಡಿಯೋದಕ್ಕೆ. ತುಂಬ ಸಿಹಿಯಾದಂಥ ನೀರು. ಅಂದರೆ ಈ ಕಾಡುಗಳಲ್ಲಿ, ಬೇರುಗಳ ನಡುವೆ, ಗಿಡಗಂಟಿಗಳ ನಡುವೆ, ಕಲ್ಲಿನಗಳ ನಡುವೆ, ಬೇರೆ ಬೇರೆ ರೀತಿ ಕಲ್ಲಿನ ನಡುವೆ ಎಲ್ಲ ನೀರು ಹರ್ಕೊಂಡು ಬರುತ್ತಲ್ಲ. ಸೊ ಕಬ್ಬಿಣದ ಅಂಶ ಎಲ್ಲ ಸಾಕಷ್ಟಿರುತ್ತೆ, ಒಳ್ಳೆ ಮಿನರಲ್ ವಾಟ್ರ್. ಈತ ನಮ್ಮ ಸ್ನೇಹಿತ, ನಮ್ಮನ್ನು ಕರ್ಕೊಂಡು ಹೋದವರು, ನಮ್ಮ ಉಸ್ತುವಾರಿ ಎಲ್ಲ ನೋಡ್ಕೊಂಡು. ಇದು ಬಂದು ನೋಡಿ, ಒಂದು ಹಳೇದ ಟ್ರಾಲಿ, ಅಂದಿನ ಬ್ರಿಟಿಷ್ ಕಾಲದ್ದೇ ಟ್ರಾಲಿ ಇದು. ಇದ್ರ ಮೇಲೆ ಮಷೀನನ್ನು ಇಟ್ಟು ಅದನ್ನು ಎಳ್ಕೊಂಡು ಹೋಗ್ತಿದ್ರು, ವಾಟರ್ ಪಂಪನ್ನು. ಆ ಟ್ರಾಲಿ ಸಹಿತ ಹಾಗೇ ಇದೆ ನೋಡಿ, ಇವತ್ತಿಗೂ ಕಬ್ಬಿಣ ತುಕ್ಕು ಹಿಡ್ದಿಲ್ಲ. ಏನು ಕ್ವಾಲಿಟಿ ಇರಬೇಕು ನೋಡಿ. ಸೊ ಈ ಥರ ತುಂಬ ಯಂತ್ರೋಪಕರಣಗಳಿದ್ದಾವೆ. ಸೊ ಇದು ನಾವು ಸಾಯಂಕಾಲ ಲಾಸ್ಟ್ ಸ್ಟೇಜಲ್ಲಿ ನಾವು ಸರ್ವೆ ಮಾಡ್ತಿರೋವಂಥದ್ದು. ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ.